Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇವತ್ತು ನಾನು ಕಲ್ಲತ್ತಿಗಿರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಕ್ಲೈಮೇಟ್ ಮಾತ್ರ ಒಳ್ಳೆ ಸಖತ್ತಾಗಿತ್ತು. ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಮಳೆ ಕೂಡ ಶುರುವಾಗ್ಬಿಡ್ತು. ಮಳೆಯಲ್ಲೇ ನೆನ್ಕೊಂಡು ಹೋದ್ವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಚಿಕ್ಕಮಗಳೂರಿಂದ ಕಲ್ಲತ್ತಿಗಿರಿ ಎಕ್ಸಾಕ್ಟು 53 ಕಿಲೋಮೀಟರ್ಸ್ ಇದೆ, ಓಕೆನಾ? 1-1.5 ಗಂಟೆಗೆಲ್ಲ ನೀವು ನಿಧಾನವಾಗಿ ಹೋಗ್ಬೋದು. ಕಲ್ಲತ್ತಿಗಿರಿ ಎಕ್ಸಾಕ್ಟ್ ನಿಮಗೆ 53 ಕಿಲೋಮೀಟರ್ ಆಗುತ್ತೆ. ಹಾಗೆ ಹೋಗ್ತಾ ಇದ್ವಿ. ಹೋಗಿ ನೋಡ್ತಾ ಇದ್ರಲ್ಲ, ಫುಲ್ಲು ಮಳೆ. ಮಳೆಯಲ್ಲೂ ಕೂಡ ನಾವು ಗಾಡಿ ಸ್ಟಾಪ್ ಮಾಡಿಲ್ಲ, ಹಂಗೆ ಹೊಂಟೋದ್ವಿ. ಚೆನ್ನಾಗಿತ್ತು ಮಾತ್ರ, ಒಳ್ಳೆ ಸೂಪರ್ ಎಕ್ಸ್ಪೀರಿಯೆನ್ಸ್ ಆಯಿತು. ಮಳೆಯೆಲ್ಲ ಕೂಡ ನೆನ್ಕೊಂಡು. ನೋಡ್ತಾ ಇದ್ದೀರಲ್ವ, ಇದು ಲಿಂಗದಳ್ಳಿ ಬರ್ತಾ ಬರ್ತಾ ಈ ರೀತಿಯಾಗಿ ಕರ್ವ್ ಸಿಗುತ್ತೆ. ಸ್ವಲ್ಪ ದೂರ ಅಷ್ಟೇ, ಒಂದು 3-4 ಕಿಲೋಮೀಟ್ರ್ ಇದೇ ರೀತಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಆ ಸೈಡೆಲ್ಲ ಹೋದರೆ ನಿಮ್ಗೆ ನೋಡಿದ್ರೆ ನಿಮಗೆ ಮದ್ಗದ ಕೆರೆ ಕೇಳಿದಾರ ಅನಿಸುತ್ತೆ. ಮದ್ಗದ ಕೆರೆ ಸಿಗುತ್ತೆ, ಅದು ತುಂಬ ಚೆನ್ನಾಗಿದೆ. ಅಲ್ಲಿಂದ ಬಂದ್ವಿ. ಮತ್ತೆ ಸ್ವಲ್ಪ ದೂರ ಲಿಂಗದಳ್ಳಿ ಹತ್ತತ್ರ ಮತ್ತೆ ಮಳೆನೇ ಇರಲಿಲ್ಲ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಲಿ ಲೆಫ್ಟ್ ಹೋದರೆ ಒಂದು ಪೆಟ್ರೋಲ್ ಬಂಕ್ ಸಿಗುತ್ತೆ. ಪೆಟ್ರೋಲ್ ಬಂಕಿಂದ ನೀವು ಸ್ಟ್ರೈಟ್ ಹೋಯ್ತು ಅಂತ ಹೇಳಿದ್ರೆ ಕಲ್ಲತ್ತಿಗಿರಿ ಸಿಗುತ್ತೆ, ಓಕೆನಾ? ಇಲ್ಲಿ ಮಳೆ ಇರಲಿಲ್ಲ, ಓಕೆನಾ? ಮತ್ತೆ ಅಲ್ಲಿಂದ ಸ್ವಲ್ಪ ದೂರ ಮತ್ತೆ ಹೋಗ್ತಾ ಇದ್ವಿ. ಮತ್ತೆ ಮಳೆ, ಯಪ್ಪ, ಫುಲ್ಲು ಮಳೆ, ಸಖತ್ ಮಳೆ ಇತ್ತು. ಬಟ್ ಪ್ಲೇಸ್ ಕೂಡ ನೋಡೋದಕ್ಕೂ ಕೂಡ ಚೆನ್ನಾಗಿ ಅನ್ನಿಸ್ತು ಮಳೆಯಲ್ಲಿ, ಓಕೆನಾ? ನೀವು ಇದೇ ರೋಡಲ್ಲಿ ನೀವು ಸ್ಟ್ರೈಟ್ ಹೋದರೆ ನಿಮಗೆ ಕೆಮ್ಮಣ್ಣುಗುಂಡಿ ಸಿಗುತ್ತೆ. ಲೆಫ್ಟ್ ಟರ್ನ್ ಆದರೆ ಅಲ್ಲೇ ಆರ್ಚ್ ಕಾಣ್ತಾ ಇದೆಯಲ್ವಾ ಕಲ್ಲತ್ತಿಗಿರಿದು, ಇದೇ ಕಲ್ಲತ್ತಿಗಿರಿ ಎಂಟ್ರೆನ್ಸ್, ಓಕೆನಾ? ಈ ಕಡೆ ಬಂದರೆ ನಿಮಗೆ ಇಲ್ಲಿ ಪಾರ್ಕಿಂಗ್ದು ಇಲ್ಲೇ ಕಲೆಕ್ಟ್ ಮಾಡ್ಕೊತಾರೆ ಅಮೌಂಟ್. ನಿಮಗೆ ಟೂ ವೀಲರ್ಸ್ಗೆಲ್ಲ ನಿಮಗೆ 20 ರುಪೀಸು, ಫೋರ್ ವೀಲರ್ಗೆಲ್ಲ 50 ರುಪೀಸ್ ಆಗುತ್ತೆ. ಹಂಗೆ ಸ್ಟ್ರೈಟ್ ಹೋಗ್ತಾ ಇದ್ದರೆ ನಿಮಗೆ ಕಲ್ಲತ್ತಿಗಿರಿ ಟೆಂಪಲ್ ಕಾಣಿಸುತ್ತೆ, ಓಕೆನಾ? ಫಾಲ್ಸು ಕೂಡ ಕಲ್ಲತ್ತಿಗಿರಿ ಫಾಲ್ಸ್ ಅಂತಲೇ ಹೇಳೋದು, ಬಟ್ ನಾವು ಕಲ್ಲತ್ತಿಗಿರಿ ಟೆಂಪಲ್ ಅಂತ ಹೇಳ್ತೀವಿ. ನೋಡೋದಕ್ಕೆ ಮಾತ್ರ ಒಳ್ಳೆ ಚೆನ್ನಾಗಿರುತ್ತೆ ನಿಮಗೆ. ಬ್ಯಾಕ್ ಸೈಡ್ ಫುಲ್ಲು ಬೆಟ್ಟ ಗುಡ್ಡಗಳು ಮತ್ತು ದೇವಸ್ಥಾನದ ಮುಂದೆನೇ ನಿಮಗೆ ಫಾಲ್ಸ್ ಹರಿಯೋದು, ಓಕೆನಾ? ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಬೇಕು. ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹಂಗೇನೆ ನಡ್ಕೊಂಡು ಹೋಗಬೇಕು. ಇದು ಲೆಫ್ಟ್ ಸೈಡ್ ನೋಡಿದ್ರೆ ಕಟ್ಟಿನ ಚೌಡಮ್ಮ ಅಂತ ಹೇಳ್ಬಿಟ್ಟು, ಇದು ನಾನ್ ವೆಜ್ ದೇವರು, ಓಕೆನಾ? ಇದು ಲೇಡಿ ದೇವರು, ನಾನ್ ವೆಜ್ ದೇವರು. ಮತ್ತು ಹಂಗೆ ಸ್ವಲ್ಪ ದೂರ ಒಂದು ವಾಕಬಲ್ ಡಿಸ್ಟರ್ಬೆನ್ಸ್ ನಡ್ಕೊಂಡು ಬರ್ತಾ ಅಂತ ಹೇಳಿದ್ರೆ ಇದು ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್, ಕಲ್ಲತ್ತಿಗಿರಿ, ಓಕೆನಾ? ನೋಡ್ತಾ ಇದ್ರಲ್ಲ, ಇದು ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ಲು.
ಇಲ್ಲಿ ನೀವು ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟು ಗಾಡಿ ಹತ್ರನೇ ನಡ್ಕೊಂಡು ಹೋಗಬೇಕು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಥರ ದೇವ್ರುಗಳು ಬಂದ್ಬಿಟ್ಟು ಇಲ್ಲಿಗೆ ಪುಣ್ಯಾಭಿಷೇಕ ಮಾಡಿಸ್ಕೊಂಡ್ಬಿಟ್ಟು ಹೋಗ್ತಾರೆ. ಇವತ್ತು ನಾವು ಹೋಗಿದ್ದಿನ ತುಂಬ ಜನ ಇತ್ತು, ಸಖತ್ ಕ್ರೌಡ್ ಇತ್ತು, ಓಕೆನಾ? ಫುಲ್ ರಶ್ ಇತ್ತು, ಮಳೆ ಕೂಡ ಬರ್ತಾಯಿತ್ತು. ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ, ನೀಟ್ ಚೆನ್ನಾಗಿದೆ. ನಡ್ಕೊಂಡಂಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ದರ್ಶನ ಮಾಡ್ಕೊಂಡ್ವಿ. ಜನ ಇದ್ದರು, ಆದರೂ ಕೂಡ ಚೆನ್ನಾಗಿ ಅನ್ನಿಸ್ತು ದರ್ಶನ ಎಲ್ಲ ಮಾಡ್ಕೊಂಡು. ಮತ್ತು ಈಗ ಮೇಲ್ಗಡೆ ನೋಡೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಹೋಗ್ತಾಯಿದ್ವಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಫಾಲ್ಸ್ ನೀರು ಬರ್ತಾ ಇದೆಯಲ್ವ, ಇದು ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಮಳೆ ಬರ್ತಿರೋದ್ರಿಂದ ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಬೇಸಿಗೆ ಟೈಮಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಬಟ್ ಯಾವಾಗಲೂ ಕೂಡ ಇಲ್ಲಿ ನೀರು ಹರಿತಾನೆ ಇರುತ್ತೆ. ನೋಡ್ತಾ ಇದ್ದೀರಲ್ವ, ಈ ಸೈಡಿಂದ ಈ ದೇವಸ್ಥಾನ ಕಡೆಗೇ ಓಡಾಡೋಕ್ಕಾಗಲ್ಲ, ಮಳೆ ಬಂದರೆ ಅಷ್ಟು ಫೋರ್ಸಾಗಿ ನೀರು ಬರ್ತಾ ಇರುತ್ತೆ ಮೇಲ್ಗಡೆಯಿಂದ. ಇದು ಕೆಮ್ಮಣ್ಣಗುಂಡಿಯಿಂದ ಕಡೆ ನೀರು ಬರೋದು, ಓಕೆನಾ? ಝೆಡ್ ಪಾಯಿಂಟ್ ಇದೆಯಲ್ವ, ಆ ಕಡೆಯಿಂದ ನೀರು ಬರೋದು ಇಲ್ಲಿಗೆ. ಫುಲ್ಲು ಮಳೆ ಟೈಮಲ್ಲಿ ಫುಲ್ಲು ನೀರು ಹರಿತಾ ಇರುತ್ತೆ. ನೋಡ್ತಾ ಇದ್ರಲ್ವ, ಇಲ್ಲೆಲ್ಲ ಫುಲ್ಲು ನೀರು. ಮೇಲ್ಗಡೆ ಹೋಗೋದಕ್ಕೂ ಕೂಡ ಆಗಲ್ಲ, ನಿಮಗೆ ದೇವಸ್ಥಾನ ಕೂಡ ದರ್ಶನ ಮಾಡೋಕ್ಕಾಗಲ್ಲ, ಅಷ್ಟು ಕ್ರೌಡ್ ಇರುತ್ತೆ, ಓಕೆನಾ? ಬಟ್ ಇವಾಗ ನೋಡಿ ಅಷ್ಟು ನೀರಿಲ್ಲ. ಇಲ್ಲೂ ಕೂಡ ಜನ ಸ್ನಾನ ಎಲ್ಲ ಮಾಡ್ಕೊತಾ ಇದ್ರು. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮಾಮೂಲಿ ಡೇಸಲ್ಲಿ ಬಂದರೆ ನೀರಿದ್ದರೆ ಚೆನ್ನಾಗಿ ಆಟ ಆಡ್ಕೊಂಡು ಕೂಡ ಹೋಗ್ಬೋದು, ದೇವ್ರ ದರ್ಶನ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಫುಲ್ಲು ನೀರು ಬರ್ತಾ ಇರುತ್ತೆ ಮಳೆಗಾಲದಲ್ಲಿ. ಇವಾಗ ಸ್ವಲ್ಪ ನೀರು ಕಡಿಮೆ ಆಗಿದೆ ಅಷ್ಟೇ.
ನೋಡ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಫುಲ್ ವಾಟರ್ ಇರುತ್ತೆ. ಬಟ್ ಇವಾಗ ನೀರಿಲ್ಲ ಅಷ್ಟೇ. ಬಟ್ ಆದರೂ ಕೂಡ ಜನಗಳು ಫುಲ್ ಗಲೀಜೆ, ಇಲ್ಲೆಲ್ಲ ಫುಲ್ ಜಾಸ್ತಿ ಗಲೀಜೆ ಮಾಡಿಬಿಟ್ಟು ಅಲ್ಲಿ ಇಲ್ಲಿ ಬಟ್ಟೆಗಳು ಬಿಸಾಕೋದು, ಪ್ಲಾಸ್ಟಿಕ್ಕು, ಪೇಪರ್ಸು. ಎಷ್ಟು ಹೇಳಿದ್ರೂ ಅರ್ಥ ಆಗಲ್ಲ ಅಂದ್ಕೊತೀನಿ ಜನಗಳಿಗೆ. ನೋಡ್ತಾ ಇದ್ದೀರಲ್ಲ, ಮೇಲಿಂದ ನೋಡಿದ್ರೆ ಈ ರೀತಿಯಾಗಿ ವ್ಯೂಸ್ ಇರುತ್ತೆ. ತುಂಬ ಜನ ಇದ್ರು ಇವತ್ತು, ಫುಲ್ ಕ್ರೌಡ್ ಇತ್ತು. ಇದು ಮೇಲ್ಗಡೆ ಕೂಡ ಇರೋದು ಒಂದು ದೇವಸ್ಥಾನ. ನೋಡ್ತಿರ್ಲಿಲ್ಲ, 2-3 ಕಡೆನೂ ಯಾವಾಗಲೂ ಕೂಡ ನೀರು ಬೀಳ್ತಾ ಇರುತ್ತೆ, ಓಕೆನಾ? ಯಾವಾಗಲೂ ನೀರು ಬರ್ತಾ ಇರುತ್ತೆ. ಬಟ್ ಇವಾಗ ಮಳೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ. ಬೇಸಿಗೆ ಟೈಮಲ್ಲಿ ಸ್ವಲ್ಪ ಬರ್ತಾ ಇರುತ್ತೆ.
ನೋಡಲ್ಲ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.